ಸಿದ್ದರಾಮಯ್ಯನವರು ಇವತ್ತು ಇವರು ಸರ್ ಅರಸು ಅವರ ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ, ಏನಂತೀರಿ ಸರ್ ತಾವು ಅಧ್ಯಾಪಕರಾಗಿ?
ಅದೊಂದು ಕಾಂಗ್ರೆಸ್ ಪಕ್ಷಕ್ಕೆ ಅವ್ರಿಗೆ ನಮಗೆಲ್ಲ ಒಂದು ಹೆಮ್ಮೆ ವಿಷಯ. ಬಹುದಿನಗಳ ಒಂದು ದಾಖಲೆ ಇವತ್ತು ಮುರಿದಿದ್ದಾರೆ. ಸೊ ಒಳ್ಳೆಯದು, ಯಾಕಂದರೆ ಅವರ ಬರಲಿಕ್ಕೆ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ, ಹೋರಾಟ ಮಾಡಿದ್ದಾರೆ. ಸೊ ಒಂದು ಸ್ಥಾನಕ್ಕೆ ಬಂದಿದ್ದಾರೆ, ಅವ್ರಿಗೆ ನಾವೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಸರ್, ಸಾಕಷ್ಟು ಜನ ಇನ್ನೂ ಅವರೇ ಎರಡು ವರ್ಷ ಮುಂದುವರಿಬೇಕಂತ ತಾವು ಕೂಡ ಮಾತಾಡಿದ್ದೀರಿ ಸರ್, ಏನು
ಐದು ವರ್ಷ ಅಂತ ನಾವೆಲ್ಲ ಭಾವಿಸಿದ್ದೀವಿ, ಅವ್ರಿಗೆ ಇರೋದು ಐದು ವರ್ಷ ಅಂತ. ಸೊ ಈಗ ಸುಮಾರು ಅರ್ಧ ಆಗಿದೆ ರೀ, ಇನ್ನು ಅರ್ಧ ಇದ್ದರೆ ಒಳ್ಳೇದಂತ ನಾನು ಹೇಳಿದ್ದೀನಿ, ಅವರು ಹೇಳಿದ್ದಾರೆ ಸ್ವಂತ. ಬೆಳಗಾವಿ ಅಧಿವೇಶನ ಕೂಡ ಅವರು ಹೇಳಿದ್ದಾರೆ. ಸೊ ಆದರೆ ಒಳ್ಳೇದಂತ ನಮ್ಮ ಭಾವನೆ.
ಸರ್? ಮುಂಜಾನೆ ಬಜೆಟ್ ಮಂಡನೆ ಮಾಡ್ತಾರೆ ಸರ್.
ಮಳೆ ಮಾಡ್ತಾರೆ, ಇನ್ನೆಷ್ಟು ಹದಿನೈದು ದಿವಸ ತಿಂಗಳು ಉಳಿದಿದೆ ಅಷ್ಟೇ, ಒಂದು ತಿಂಗಳಿದೆ, ಫೆಬ್ರವರಿ ಒಂದಕ್ಕೆ ಆಗ್ಬೋದು.
ಸರ್, ನಾಯಕತ್ವ ಗೊಂದಲ ವಿಚಾರ ಇರುವಂಥ ಸರ್ ಪಕ್ಷದಲ್ಲಿ, ಆ ಸಂದರ್ಭದಲ್ಲಿ ಅರಸು ಅವರ ರೆಕಾರ್ಡ್ ಬ್ರೇಕ್ ಮಾಡಿರುವಂಥ
ಗೊಂದಲ ಇರ್ತದೆ, ರಾಜಕೀಯ ಪಕ್ಷ ಅಂದಾಗ ಗೊಂದಲ ಇರ್ತದೆ, ಅದ್ರ ಪ್ರಶ್ನೆ ಇಲ್ಲ. ಗೊಂದಲ ರಾ ಯಾವುದೇ ರಾಜಕೀಯ ಪಕ್ಷದಲ್ಲಿ ಗೊಂದಲ ಇದ್ದೇ ಇರ್ತೈತೆ. ಒಂದು ಸರಿ ಮಾಡ್ತಾ ಒಯ್ದೇ ಅಷ್ಟೇ ನಮ್ಮ ಪ್ರ
ಸರ್, ಇವರು ಅವರ ಆಪ್ತರಲ್ಲಿ ಒಬ್ಬರಾದಂಥ ರಾಜನ್ ಅವ್ರು ಮಾತಾಡಿರುವಂಥದ್ದು, ಏನಾದರೂ ಸಿದ್ದರಾಮಯ್ಯನವರನ್ನು ಬದಲಾವಣೆ ಮಾಡಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಪರಿಣಾಮ ಬೀರುತ್ತೆ ಅನ್ನೋ ಮಾತು
ನೋಡೋಣ, ಅದ್ರ ಬಗ್ಗೆ ಸಮಯ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡಿ. ಈಗಂತ ಅಂಥ ಸಂದರ್ಭ ಬಂದಿಲ್ಲ ರೀ ಇನ್ನೂ, ಈಗ ಅವರೇ ಇರ್ತಾರೆ, ಮುಂದೆ ನೋಡೋಣ. ಹ್ಞೂ
ಸರ್. ಬಳ್ಳಾರಿ ಗಲಾಟೆ ಬಗ್ಗೆ ಸರ್.
ಈಗೆಲ್ಲ ತನಿಖೆ ನಡೆದಿದೆ, ಎಲ್ಲ ಎರಡು ತಂಡದವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಕೇಸ್ ದಾಖಲೆ ಆಗಿದೆ. ಸೊ ಸರಿಯಾಗಿ ತನಿಖೆ ನಡೀತಾ ಇದೆ ರೀ.
ಸರ್, ನಿನ್ನೆ
ಯಾರು
ಸೌದಿ ಅವರ ವಿಷಯದಲ್ಲಿ ಹಲ್ಲೆ ಆಗಿದೆ ಅಂತೇಳಿ ಮಾತಾಡಿದ್ರು ಅವರು.
ಹಾಂ
ಯೂನಿಯನ್ ಲೀಡರ್ ಮೇಲೆ ಹಲ್ಲೆ ಆಗಿದೆ.
ನೋಡ್ಬೇಕಲ್ಲ, ಪೊಲೀಸ್ ತನಿಖೆ ಆದಾಗ ಗೊತ್ತಾಗೋದಿಲ್ಲ ಯಾರ್ದು ಏನಂತ. ಸೊ ತನಿಖೆ ಆಗಲಿ, ಆದ್ಮೇಲೆ ಆದ್ಮ್ಯಾಗ ನೋಡೋಣ ಯಾರು ತಪ್ಪಿಸ್ತಾರಂತ ಗೊತ್ತಾಗ್ತಲ್ಲ.
ಸರ್, ಈಗ ಪ್ರಮುಖವಾಗಿ ಮೊದಲನೇ ಮಹಾ ಮಹಾಯುದ್ಧ ಆಗಿದೆ, ಅದರಲ್ಲಿ ಕೆ ಬಿ ಗೆದ್ದಿದ್ದೀವಿ ನಾವು. ಎರಡನೇ ಯುದ್ಧ ಗ್ರಾಮ ಪಂಚಾಯತ್ ಇದೆ, ಮೂರನೇ ಯುದ್ಧ ತಮ್ಮನ್ನು ಸೋಲಿಸೋದು ನಮ್ಮ ಯುದ್ಧ ಅಂತ ಹೇಳಿದಾರೆ ಸರ್ ರಮೇಶ್ ಕತ್ತಿ ಅವರು.
ಇಪ್ಪತ್ತೆಂಟು ಅದನ್ನು ನೋಡೋಣ ಅದು. ಮತ್ತು ಎಲ್ಲರೂ ಏನು ಮತ್ತು ಎಲ್ಲರೂ ಗೆಲ್ಲಕ್ಕೆ ಬರ್ತಾರೆ, ಸೋಲಕ್ಕೆ ಯಾರು ಬರ್ತಾರೆ? ಎಲ್ಲ ನಿಲ್ಲೋರು ಅವ್ರ ಜೊತೆ ಇದ್ದವರು ಗೆಲ್ಲಕ್ಕೆ ಅಂತ ಬರ್ತಾರೆ. ಅದಿನ್ನೂ ಭಾಳ ದೂರ ಇದೆ, ನೋಡೋಣ ಇನ್ನೂ ಭಾಳ.
ತಮ್ಮ ಹೋರಾಟ ಯಾವ ಇರುತ್ತೆ ಸರ್?
ನಮ್ಮ ಹೋರಾಟ ಬಹಿರಂಗವಾಗಿ ಹೇಳಲಿಕ್ಕೆ ಆಗೋಲ್ರ. ಹ್ಞೂ ಎಲ್ಲ ಚುನಾವಣೆ ಗೆಲ್ಲಲಿಕ್ಕೆ ನಿಲ್ತಾರೆ, ಯಾರೂ ಸೋಲ್ಲಕ್ಕೆ ನಿಲ್ಲಲ್ಲ. ಇಪ್ಪತ್ತೆಂಟು ಬಂದಾಗ ನೋಡೋಣ ಅದ್ರ ಬಗ್ಗೆ.
ಓಕೆ.